ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಕೋರಿಕೆಯ ಮೇರೆಗೆ FA3 ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಈ ದಿನದ ವಿಡಿಯೋನಲ್ಲಿ ನಾನು ಪರಿಚಯಿಸ್ತಾ ಇದ್ದೀನಿ. ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ FA3 question paper ಹಾಕಿ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಿಮ್ಮ FA3 ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುದು, ಯಾವ ರೀತಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನ ಕೇಳ್ಬೋದು, ಹಾಗೆ 8-10 ವಾಕ್ಯದಲ್ಲಿ ಯಾವ ಕ್ವಶನ್ ಕೇಳ್ಬೋದು, ಸಂದರ್ಭದಲ್ಲಿ ಯಾವ ಕ್ವಶನ್ ನ ಕೇಳ್ಬೋದು ಅಂತ ಹೇಳಿ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ನಾನು ಇವಾಗ ಬಿಡಿಸಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಕ್ವಶನ್ಗೆ ಓದ್ಕೊಳ್ಳಿ, ನಿಜಕ್ಕೂ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಖಂಡಿತ ನಿಮ್ಮ ಟೆಸ್ಟ್ ನಲ್ಲಿ ಈ ಪ್ರಶ್ನೆಗಳು ಇದ್ದೇ ಇರುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ FA3 ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ.
ಈ ಪ್ರಶ್ನೆಗಳನ್ನು ನೀವು ಟಿಕ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಟೆಸ್ಟ್ಗೆ ತುಂಬಾ ಉಪಯುಕ್ತವಾಗುತ್ತೆ. ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಹೇಳಿ ಹೇಳ್ತಾ ಈಗ ನಾನು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ. ಉತ್ತರಗಳನ್ನು ಲೈವ್ ಚಾಟಲ್ಲಿ ಅಥವಾ ಕಮೆಂಟಲ್ಲಿ ಮಾಡ್ತಾ ಹೋಗ್ಬೋದು. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ 4 ಉತ್ತರಗಳನ್ನು ನೀಡಲಾಗಿದ್ದು ಸರಿಯಾದ ಉತ್ತರವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಭರ್ತಿ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಮರವನ್ನು ಪದವು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆಗಳನ್ನು ಗಮನಿಸಿ. ಲೋಪಸಂಧಿ, ಆಗಮಸಂಧಿ, ಆದೇಶ ಸಂಧಿ, ಗುಣಸಂಧಿ. ಮರ ಪ್ಲಸ್ ಅನ್ನು ಮರವನ್ನು, ಇದು ಆಗಮ ಸಂಧಿಗೆ ಉದಾಹರಣೆ, ವಕಾರಾಗಮ ಸಂಧಿ ಆಗುತ್ತೆ ಇದು. ನಂತರ ಎರಡನೇ ಪ್ರಶ್ನೆ, ಕರುಣೆ ಪದದ ವಿರುದ್ಧಾರ್ಥಕ ರೂಪ. ಆಪ್ಷನ್ಸ್ನ ಗಮನಿಸಿ. ನಿರಾಕರಣೆ, ನಿಷ್ಕರುಣೆ, ಅಕರುಣೆ, ಸತ್ಕರುಣೆ. ಕರುಣೆ, ನಿಷ್ಕರುಣೆ. ಆಪ್ಷನ್ ಆ ಸರಿಯಾದ ಉತ್ತರ. ನಂತರ ಮೂರನೇ ಪ್ರಶ್ನೆ ಪದಗಳ ಅರ್ಥಕ್ಕೆ ಸಂಬಂಧಿಸಿದ್ದು. ವರುತ ಪದದ ಅರ್ಥ ರಥ, ಮುಖಪರದೆ, ಮೌನ, ಚಿಗುರಲೆ. ವರುತ ಅಂತ ಹೇಳಿದ್ರೆ ರಥ ಅಂತ ಹೇಳಿ. ನಂತರ ಸೆಕೆಂಡ್ ಮೇನ್ ಈ ರೀತಿಯಾಗಿದೆ. ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಸಂಬಂಧಿ ಪದ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಮನುಷ್ಯನಲ್ಲಿ ಎನ್ನುವುದು ಸಪ್ತಮಿ ವಿಭಕ್ತಿಯಾದರೆ ಮನುಷ್ಯನ ಅಂತ ಹೇಳಿ ಕೇಳಿದ್ದಾರೆ. ಮನುಷ್ಯನಲ್ಲಿ ಅಂದಾಗ ಅಲ್ಲಿ ಅಂತಕ್ಕಂತಹ ಪ್ರತ್ಯಯ ಬಂದಿದೆ, ಹಾಗಾಗಿ ಸಪ್ತಮಿ ವಿಭಕ್ತಿ ಆಗುತ್ತೆ. ಮನುಷ್ಯನ ಅಂದಾಗ ಆ ಅನ್ನುವ ಅಕ್ಷರ ಬರುತ್ತೆ, ಇದು ಷಷ್ಠಿ ವಿಭಕ್ತಿ ಆಗುತ್ತೆ. ನಂತರ ತತ್ಸಮ ತದ್ಭವಕ್ಕೆ ಸಂಬಂಧಿಸಿರೋದು ಬೆತ್ತ ವೇತ್ರ, ಕಂಸಾಳೆ ಕಾಂಸತಲ್ಯ, ಕಡುಕೋಳ ಮಡಿವಾಳಪ್ಪ ಮಹಂತೇಶ, ಶಿಶುನಾಳ ಶರೀಫ ಇವರ ಅಂಕಿತನಾಮ ಏನು ಅಂತ ಹೇಳಿ ಇಲ್ಲಿ ಕೇಳಿದ್ದಾರೆ. ಶಿಶುನಾಳಧೀಶ ಅಂತ ಹೇಳಿ, ಶಿಶುನಾಳೇಶ ಅಂತ. ನಂತರ ಕೊಟ್ಟಿರ್ತಕ್ಕಂಥ ಪದ್ಯಭಾಗ ಪೂರ್ಣ ಮಾಡಿ ಅಂತೇಳಿ ಇಲ್ಲಿ ಹೇಮಂತ ಪದ್ಯವನ್ನು ಕೊಟ್ಟಿದ್ದಾರೆ, ನೀವು ಅದನ್ನು ನೋಡ್ಕೊಳ್ಳಿ. ನಂತರ ಕವಿಗಳ ಕಾಲ, ಸ್ಥಳ, ಕೃತಿಗಳ ಬಗ್ಗೆ ವಾಕ್ಯದ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. SV Parameshwara Bhatta ಅವರ ಪರಿಚಯವನ್ನು ಕೊಟ್ಟಿದ್ದಾರೆ, ಇದನ್ನು ನೀವು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಇದು ಟೆಸ್ಟಿಗೆ. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅಜ್ಞಾನ ತೊಲಗಿಸಲು ಕವಯತ್ರಿ ಏನಾಗ ಬಯಸಿದ್ದಾರೆ? ಅಜ್ಞಾನ ತೊಲಗಿಸಲು ಕವಯತ್ರಿ ವಾಗ್ದೇವಿಯ ಕೈಯಲ್ಲಿನ ಗ್ರಂಥವಾಗಲು ಬಯಸಿದ್ದಾರೆ. ಯಕ್ಷಗಾನದ ಮೂರು ಶೈಲಿಗಳು ಯಾವುದು? ಯಕ್ಷಗಾನದ ಮೂರು ಶೈಲಿಗಳು ತೆಂಕುತಿಟ್ಟು, ಬಡಗುತಿಟ್ಟು, ಬಡಬಡಗುತಿಟ್ಟು. ಬಿದಿರು ಹೇಗೆ ಬೆಳೆಯುತ್ತದೆ? ಬಿದಿರು ಹುಲ್ಲಾಗಿ ಹುಟ್ಟಿ ದಿವಿಯಾಗಿ ಬೆಳೆಯುತ್ತದೆ. ನಂತರ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರುತ್ತದೆ ತಿಳಿಸಿ. ಇದಾದ ನಂತರ 8-10 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಬೀಸು ಕಂಸಾಳೆಯ ವೈಶಿಷ್ಟ್ಯವನ್ನು ವಿವರಿಸಿ. ನಂತರ ಸಂದರ್ಭದೊಡನೆ ಸ್ವಾರಸ್ಯ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳೆಯಲಿ ಬೇಡ ಅಂತ ಇದೆ. ಇನ್ನು ಕೊನೆಯದಾಗಿ ಪ್ರಬಂಧ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಕರ್ನಾಟಕದ ಜನಪದ ಕಲೆಗಳು ಅಥವಾ ಭಾರತದ ಸಂವಿಧಾನ. ಇದಿಷ್ಟು 9ನೇ ತರಗತಿ FA-3 ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.